ஏன்னா இந்த அம்மா வந்து சில சாதனைகளை தான் செய்து கொண்டு வருகிறாங்க. தமிழுக்கு எல்லாருக்கும் தெரியும். போன வாரம் நூறு வருஷ கனவு, போன வாரம் நூறு வருஷ கனவு ராஜகோபுரத்தை நாலு கோடி எந்த எம்எல்ஏ செய்யாத சாதனை. இன்னைக்கு இந்த வாரம் ஒரே நாள் சாதனை, ஒரே அஞ்சு ஆறு நாள்ல ஒரு இண்டஸ்ட்ரீஸ் கொண்டாந்து ஆர்டர் வந்து பிரஸ் கொடுக்குது. இது போல எம்எல்ஏ நம்ம என்ன பார்த்துருக்கோமா? எங்கேயும் பார்க்கல. இல்ல இதுக்கு முன்னே அறுபது வருஷமா எம்எல்ஏ இருந்தாங்க. S R Shanmugam, Rajagopal, T S Mani, C M Arumugam, Jamakka, Sampige, Bhaktavatsalam எல்லாம் இருந்தாங்க. யாரும் மக்கள் மேல அக்கறை இல்லை, இண்டஸ்ட்ரி கொண்டாடணுன்ற அக்கறை இல்லை. ஒரே ஒரு ஒரே ஒரு தலைவி, ஒரே ஒரு ரூபகலா எம்எல்ஏ இந்த ஊருக்கு நல்லது செய்யணும் தான். நான் அவங்க மேல குறை சொல்ல, அவங்களுக்கு அந்த டைம்ல இல்ல செய்யறதுக்கு என்னென்ன பண்ணுங்க. நம்ம கவர்மெண்ட் பிஜேபி கவர்மெண்ட்ல வாதாடி விதானசபையில என்னென்ன பண்ணோம், என்னென்ன யார் யார் இண்டஸ்ட்ரீஸ்ல பண்ணணும் பண்ணி நம்ம பண்ணோம். இப்போ நம்ம காங்கிரஸ் கவர்மெண்ட் வந்த பிறகு டெவலப்மெண்ட் ஆகி ஜீவோ ஆர்டரே தகவல் வந்து உங்ககிட்ட கொடுத்துக்கிறாங்கன்னா இது பெரிய சாதனை. நம்ம நாட்டுக்காக சரோஜா நாயுடு தெரியும் உங்களுக்கெல்லாம், அந்த அம்மா பாடுபட்டிருந்தோம். சித்தூர் ராணி, இப்ப இந்த அம்மா எந்த நாடு ராணின்னு சொல்றதுன்னு தெரியல எனக்கு. சித்தூர் ராணியா இல்ல சரோஜா நாயுடா நாயுடு சொல்றதா? நம்ம ஊரு கேஜிஎஃப் ராணி. கேஜிஎஃப் ராணிக்காக தங்கவேல் சார்பில் அவங்களுக்காக காங்கிரஸ் சார்பில் மனமார்ந்த நன்றியை வைக்கிறோம். இதே போல கலைஞர் பல நன்மைகளை செய்து கொடுத்தா கலைஞர் உயிரோட செல்ல வச்சார் தங்கவேல் இது தமிழ்நாட்டுல. இன்னைக்கு எங்க காங்கிரஸ் சார்பில் என்னுடைய சகோதரிக்கு இந்த இண்டஸ்ட்ரி வந்ததுமே உயிரோட ஒரு சிலையை நான் வைக்கிறேன்னா அது காங்கிரஸ் சார்பில் வைக்கிறேன்னு சொல்லி.
ಯಾಕಂದ್ರೆ ಇದು ಮುಖ್ಯವಾಗಿ ಪ್ರೆಸ್ ಮೀಟ್ ನಿಮ್ಗೆ ಕರೆದಿರೋದು. ಇದು ಸಿಕ್ಸ್ಟಿ ಏಯ್ಟ್ ಅಂದ್ರೆ ಇಂಡಸ್ಟ್ರೀಸ್ ಬರಬೇಕಾದ್ರೆ ಇವತ್ತು ಕೆ ಜಿ ಎಫ್ ನಲ್ಲಿ ಯಾರು ಕೆ ಜಿ ಎಫ್ ಮೇಲೆ ಕೆ ಜಿ ಎಫ್ ನಲ್ಲಿ ಇದನ್ನ ಅರ್ಥ ಮಾಡ್ಕೊಂಡಿದಾರೋ ಅವರೆಲ್ಲ ಇವತ್ತು ಪಟಾಕಿ ಹೊಡಿಬೇಕು. ದೀಪಾವಳಿ ತರ ನಮ್ಗೆ ಪಟಾಕಿ ಹೊಡಿಬೇಕು. ಸುಮ್ನೆ ಇಲ್ಲ. ಆರ್ನೂರ ಅರವತ್ತೆಂಟು ಎಕರೆನಲ್ಲಿ ಇಂಡಸ್ಟ್ರಿ ಟೌನ್ಶಿಪ್ ಬಂದ್ಬಿಟ್ಟು ಕ್ಯಾಬಿನೆಟ್ ನಲ್ಲಿ ಡಿಸೈಡ್ ಆಗಿ ಮೇಡಮ್ ಆರ್ಡರ್ ತಗೊಂಡು ಬಂದಿದ್ದಾರೆ ಅಂದ್ರೆ ಇದು ಒಂದು ನಮಗೆ ದೊಡ್ಡ ಹಬ್ಬ, ದೊಡ್ಡ ಹಬ್ಬ. ಇದ್ರ ಹಿಂದೆ ಬಂದ್ಬಿಟ್ಟು ಮೇಡಮ್ ಈ ಫೈಲ್ ಹುಡುಕಾಡಿ ಎಷ್ಟೆಷ್ಟು ಸಿನಿಮಾ ಪಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ನವ್ರು ಬರೋ ಟೈಮ್ನಲ್ಲಿ ಅವ್ರನ್ನ ಜಾಗ ತಪ್ಪದಾರಿ ಹಿಡಿದು ಬೇರೆ ಕಡೆ ಡೈವರ್ಟ್ ಮಾಡಕ್ ನೋಡಿರೋದು ನಿಮ್ಗೆಲ್ಲ ಗೊತ್ತಿದೆ. ಅದೇ ರೀತಿ ನಾನು ಕೂಡ ಮೇಡಮ್ ಜೊತೆಯಲ್ಲಿ ಹೋಗಿನಿ. ಫಸ್ಟ್ ಮುರೇಶ್ ನಿರಾಣಿ, ಮುರುಗೇಶ್ ನಿರಾಣಿ ಅವ್ರ ಹತ್ರ ಎಷ್ಟು ಇದು ಎಷ್ಟು ಕಷ್ಟ ಬಿದ್ದು ಆ ಫೈಲ್ಗೋಸ್ಕರ ಓಡಾಡಿದ್ದಾರೆ. ಆಮೇಲೆ ನಮ್ಮ ಅಶೋಕ್ ಸಾಹೇಬ್ರು revenue inspector, revenue sorry revenue ಸಚಿವರು, ಅವರು ಇಲ್ಲಿ ವಿಧಾನಸೌಧ ಓಪನ್ ಮಾಡೋ ಟೈಮಲ್ಲಿ ಹೇಳಿದ್ರು, ನಮ್ಮ ಮೇಡಮ್ ಬಂದು ಕೂತ್ಕೊಂಡ್ರೆ ಸಂಜೆವರೆಗೆ ಎದ್ದು ಹೋಗಲ್ಲ ತಂಗಿ, ನೀನು ಹೋಗಮ್ಮ, ನಾನು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ. ಆಮೇಲೆ ಇನ್ನೊಂದು ಮುಖ್ಯವಾಗಿ ವಿಷಯ ಹೇಳ್ಬೇಕಾದ್ರೆ, ಸ್ಟೇಟ್ ನಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಮಾಧ್ಯಮದವರೆಲ್ಲ ಕರ್ಕೊಂಡು ಆ ಇಂಡಸ್ಟ್ರಿ ಜಾಗದಲ್ಲಿ ತೋರಿಸಿ, ನೀವು ಏನಾದ್ರೂ ನಮ್ಗೆ ನೋಟಿಫಿಕೇಶನ್ ಬೇಗ ಕಳ್ಸಿಲ್ಲ ಅಂದ್ರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ನೀವು ಮಾಡಿಲ್ಲ ಅಂದ್ರೆ ನಾನು ಬ್ಯಾಂಗ್ಳೂರ್ಗೆ ಪಾದಯಾತ್ರೆ ಮಾಡ್ತೀನಿ, ಬ್ಯಾಂಗ್ಳೂರ್ ಚಲೋ ಅಂತ ಬಂದ್ಬಿಟ್ಟು ಮೇಡಮ್ ಘೋಷಣೆ ಮಾಡಿದ್ರು. ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇರೋ ಟೈಮ್ನಲ್ಲಿ ಬ್ಯಾಂಗ್ಳೂರ್ ಚಲೋ ಅಂತ ಸ್ಟೇಟ್ ನಲ್ಲಿ ಇರೋ ಎಲ್ಲಾ ಚಾನಲ್ ಬಂತು, ಸುದ್ದಿ ಆಯ್ತು. ಕರ್ನಾಟಕ ಪೂರ ಬಂದ್ಬಿಟ್ಟು ಇದು ಸುದ್ದಿ ಆಯ್ತು. ಇಷ್ಟೆಲ್ಲ ಶ್ರಮ ಪಟ್ಟು ಇವತ್ತು ಒಂಬೈನೂರು ಎಕರೆನಲ್ಲಿ ನಾವು ಎಲೆಕ್ಷನ್ ಟೈಮ್ನಲ್ಲಿ ಕೂಡ ಬೀದಿ ಬೀದಿಯಾಗಿ ಹೇಳಿದ್ವಿ, ಮೇಡಮ್ ನಾವೆಲ್ಲ ಬಂದ್ಬಿಟ್ಟು ಹೇಳಿದ್ವಿ, ನಾವು ಮೇಡಮ್ ಇದು ತಂದೆ ತರ್ತಾರೆ, ಇಂಡಸ್ಟ್ರೀಸ್ ತಂದೆ ತರ್ತಾರೆ. ಈ ಕೆ ಜಿ ಎಫ್ ಏನು ಡೈಲಿ ಟ್ರಾವೆಲ್ಸ್ ಡೈಲಿ ಟ್ರಾವೆಲ್ಸ್ ಇಪ್ಪತ್ತು ಮೂವತ್ತು ವರ್ಷ ಹೋಗ್ತಾ ಇದ್ದಾರೆ, ಅದು ಖಂಡಿತ ನಿಲ್ಲಿಸ್ತಾರೆ ಅಂತ ನಾವು ಭರವಸೆ ಕೊಟ್ಟಿವಿ. ಆ ಭರವಸೆ ನಮ್ಮ ಮೇಡಮ್ ಇವತ್ತು ನಮ್ಗೆಲ್ಲ ಬಂದ್ಬಿಟ್ಟು ಸಂತೋಷವಾಗಿ ಇವತ್ತು ಆ ಸುದ್ದಿನ ಕೊಟ್ಟಿದ್ದಾರೆ, ಟೌನ್ಶಿಪ್ ಆಗಿದ್ದಾರೆ ಅಂತ. ಇದು ಮೇಡಮ್ದು ಇದು ಒಂದೊಂದು ನಾವು ಚರಿತ್ರ. ನಾವು ರಾಜಗೋಪುರ ಮಾಡಿದ ಮೇಲೆ ಈ ಪುಣ್ಯ ಬಂತು ನಮ್ಗಂತ. ಈ ಕೆ ಜಿ ಎಫ್ಗೆ ಎಲ್ಲ ಯುವಕರಿಗೆ ನಾವು ಅದು ಹಿಂದೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ, ಇಂಡೈರೆಕ್ಟ್ ಕಾರ್ಮಿಕರು, ಕೂಲಿಯವರು, ಕೆ ಜಿ ಎಫ್ ನಲ್ಲಿ ಇರೋರೆಲ್ಲ ಸಾಕಾಗಲ್ಲ, ಇನ್ನ ಬೇರೆ ಊರಿಂದ ತಗೊಂಡ್ ಬಂದು ಕಾರ್ಮಿಕರಿಗೆ ಮೇಡಮ್ ಪುಣ್ಯದಿಂದ ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನಕ್ಕೆ ಇಂಡೈರೆಕ್ಟ್ ಆಗಿ ಸಿಗುತ್ತೆ. ಈ ಓದಿರೋರಿಗೆ, ಆ ಮೆಕ್ಯಾನಿಕ್ ಇರೋರಿಗೆ, ಕಂಪ್ಯೂಟರ್ ಅವ್ರಿಗೆಲ್ಲ ಬಂದ್ಬಿಟ್ಟು ಡೈರೆಕ್ಟ್ ಡೈರೆಕ್ಟ್ ಇಂಡೈರೆಕ್ಟ್ ಕೆಲಸ ಬಂದ್ಬಿಟ್ಟು ಇದು ಸಾಧನೆ. ನಾವು ನರಸಾಪುರ ಫ್ಯಾಕ್ಟ್ರಿ ನೋಡಿದೀವಿ, ಮಾಲೂರು ನೋಡಿದೀವಿ, ಕೋಲಾರ ನೋಡಿದೀವಿ. ಇವಾಗ ಎಲ್ಲರೂ ಗಮನನು ಕೆ ಜಿ ಎಫ್ ಬಗ್ಗೆ ಎಲ್ಲರೂ ಈ ಕಡೆ ಬಂದ್ಬಿಟ್ಟು ನೋಡ್ಬೇಕಾದ ಸ್ಥಿತಿನೇ ನಮ್ಮ ಮೇಡಮ್ ಕರ್ಕೊಂಡು ಬಂದಿದ್ರು. ಇನ್ನೊಂದು ಹೇಳಿದ್ರು ಮೇಡಮ್, ಹೋದ ತಿಂಗಳಿನಲ್ಲಿ ಹೋದ ಎಂಟು ದಿವಸ ಮುಂಚೆ ನಾವು ದೇವಸ್ಥಾನ ರಾಜಗೋಪುರ ಮಾಡಿದೀವಿ, ಅದು ಎಫೆಕ್ಟ್ ಎಂಟು ದಿವಸ ಅಂತ ನಾನು ಆವತ್ತೇ ಹೇಳಿದ್ದೀನಿ, ಆವತ್ತೇ ಹೇಳ್ತೀನಿ, ಇವತ್ತು ನಾನು ಪಕ್ಕಾ ಹೇಳ್ತೀನಿ. ಯಾರ ತಲೆಯಲ್ಲಿ ಏನ್ ಬರ್ದಿದೀಯೋ, ಈ ಕೆ ಜಿ ಎಫ್ ಏನ್ ಮಾಡ್ಬೇಕು ಅದು ಅವರಿಂದ ಸಾಧ್ಯ, ಬೇರೆಯವರಿಂದ ಸಾಧ್ಯ ಆಗಲ್ಲ. ಹಂಗನ್ ಹೇಳಕ್ಕೆ ಎಂಟು ದಿವಸಕ್ಕೆ ಇನ್ನೊಂದು ಸುದ್ದಿ ಕೊಟ್ಟಿದ್ದಾರೆ. ರೈತರಿಗೂ ಸರಿ, ಇವತ್ತು A P M C yard ನಮ್ಗಿಲ್ಲ. ಇಪ್ಪತ್ತೈದು ಎಕರೆನಲ್ಲಿ ಇವತ್ತು ಕಾಮಗಾರಿ ನಡೀತಾ ಇದೆ, ಆ ಕೆಲಸನೂ ಮಾಡಿದ್ದಾರೆ. ಖುದ್ದು ಕೊಡದೇ ಇಲ್ಲ ಹಂಗ ಒಂದೊಂದು ಹುಡುಕಿ ಕೊಡೋ ನಮ್ಮ ಮೇಡಮ್ ಇರೋರಿಗೆ ಈ ಕೆ ಜಿ ಎಫ್ಗೆ ಒಳ್ಳೆ ಪಾಲ್ ಸಿಗುತ್ತೆ ಅಂತ ನಿಮ್ಮ ಮಾಧ್ಯಮ ಮಿತ್ರರು ನೀವು ಇದನ್ನ ಬಂದ್ಬಿಟ್ಟು ಹೈಲೈಟ್ ಜಾಸ್ತಿ ಫೋಕಸ್ ಮಾಡ್ಬೇಕು. ಇದ್ರ ಹಿಂದೆ ಮೇಡಮ್ ಎಷ್ಟು ಕಷ್ಟ ಬಿದ್ದಿದ್ದಾರೆ.
ಆ ಸಾವಿರ ಎಕರ ಅರವತ್ತು ವರ್ಷ ಯಾರ ಕಣ್ಣಿಗೂ ಕಾಣಿಲ್ಲ, ಅದು ಯಾರು ಒತ್ತುವರಿನೂ ಮಾಡಿಲ್ಲ ದೇವ್ರ ದಯೆಯಿಂದ. ಆ ಒತ್ತುವರಿ ಮಾಡಿದ್ರೆ ಕೂಡ ಅದು ಇದು ಅಂತ ಪ್ರಶ್ನೆ ಇರ್ಬೋದು, ಆದ್ರೆ ಒಂದೇ ಒಂದು ಇಂಚು ಜಾಗನೂ ಅದು ಯಾರು ಒತ್ತುವರಿ ಮಾಡಿಲ್ಲ. ಅದು ನಾವು ಸುತ್ತ ಅದು ತುಂಬಾ ಸಂತೋಷ ಪಡ್ಬೇಕು. ಯಾಕಂದ್ರೆ ಒತ್ತುವರಿ ಅವನು ಕೋರ್ಟ್ಗೆ ಹೋಗೋದು, ನಿಲ್ಸೋದು, ಹಂಗೆ ಹಿಂಗೆ ಅಂತ ಪ್ರಾಬ್ಲಮ್ ಇರ್ತಾ ಇತ್ತು. ಬಟ್ ಇದಕ್ಕೆ ಯಾವುದು ಪ್ರಾಬ್ಲಮ್ ಇಲ್ಲ, ಗ್ರೀನ್ ಸಿಗ್ನಲ್. ಅದಕ್ಕೆ ಆ ವೆಂಕಟೇಶ್ ಪೆರುಮಾಳ್ ಬಂದ್ಬಿಟ್ಟು ಮೇಡಮ್ ಆಶೀರ್ವಾದ ಮಾಡಿದ್ದಾರೆ. ಮೇಡಮ್ ಬೇಗ ನೀವು ನೀವು ಮಿನಿಸ್ಟರ್ ಆಗ್ಬೇಕು, ಆ ಇಂಡಸ್ಟ್ರಿ ಇನ್ನೂ ಜೋರಾಗಿ ಮಾಡ್ಬೇಕು ಹಂಗಂತ ನಮ್ಮ ಕನಸು. ಎಲ್ಲಾರ ಕನಸನ್ನು ನೆರವೇರಿಸ್ತೀರಾ. ನಾವು ಪಕ್ಷದವರು, ನಿಮ್ ಪಕ್ಷದವರು ನಾವು ಬೇಡಿಕೆ ಇಡ್ತಾ ಇದೀವಿ. ಮೇಡಮ್ ಮಿನಿಸ್ಟರ್ ಆದ್ರೆ ನಮ್ಗೆ ಅದು ಅದು ಬರುತ್ತೆ, ಅದು ಒಳ್ಳೆ ಕಾಲ ಬರುತ್ತೆ ಹಂಗಂತ ಹೇಳಿ.
ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರಾಗಿ ಈ ಕ್ಷೇತ್ರದ ಯುವಜನತೆಗೆ ಏನು ಅವರು ಪಣ ತೊಟ್ಟಿ ಎಲ್ಲಾ ರೀತಿಯ ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ ಯೂತ್ಸ್ ಏನಿದೆ ಅವ್ರಿಗಿರ್ಬೋದು, ಈ ಕ್ಷೇತ್ರದಿಂದ ಡೈಲಿ ಏನು ಹತ್ತು ಸಾವಿರ ಜನ ಹೋಗ್ತಾ ಇದ್ದಾರೆ, ಇದನ್ನೆಲ್ಲ ಕಣ್ಣಲ್ಲಿ ನೋಡಿ ಅದ್ರ ಬಗ್ಗೆನೇ ಒಂದು ಸರ್ಚ್ ಮಾಡಿ ಈ ಇಂಡಸ್ಟ್ರಿಯನ್ನು ತಗೊಂಡು ಬಂದಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕ್ಷೇತ್ರದ ಮಾಜಿ ಮುಖ್ಯಮಂತ್ರಿಗಳು, ಇಂಡಸ್ಟ್ರಿಯಲ್ ಮಿನಿಸ್ಟರ್ ಕೆ ಸಿ ರೆಡ್ಡಿ ಅವರು ಹುಟ್ಟಿದಂತಹ ಒಂದು ಕ್ಯಾಸಂಬಳ್ಳಿಯಲ್ಲಿ ಅವರು ಇದ್ದಾಗ ಏನು ಸೆಂಟ್ರಲ್ ಅಲ್ಲಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ರು, ಅವಾಗ ಏನು ಬೆಂಗಳೂರಿಗೆ ಇಂಡಸ್ಟ್ರಿಯಲ್ ತಗೊಂಡು ಬಂದು, ಅದೇ ರೀತಿ ಒಬ್ಬ ಶಾಸಕರಾಗಿ ಕೂಡ ಈ ಸರ್ಕಾರದಲ್ಲಿ ಈ ಕೆ ಜಿ ಎಫ್ ಕ್ಷೇತ್ರದ ಜನತೆಗೆ ನಾವು ಅನ್ಎಂಪ್ಲಾಯ್ಮೆಂಟ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಅವರು ಬಿಜೆಪಿ ಸರ್ಕಾರ ಇರ್ಬೋದು, ಜೆ ಡಿ ಎಸ್ ಸರ್ಕಾರ, ಕೊಲ್ಲಿ ಕೊಲ್ಲಿ ಸರ್ಕಾರ ಇರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಫಸ್ಟ್ ಟೈಮ್, ಎರಡನೇ ಟೈಮ್ ಅಂದು ಇಂದು ಅಂತ ನಾವು ನೋಡಿದಾಗ ಹದಿಮೂರು ವರ್ಷಗಳ ಮುಂದೆ ಏನು ಕೆ ಜಿ ಎಫ್ ಆಗಿತ್ತು, ಬಿ ಜೆ ಎಂ ಎಲ್ ಏನು ರೋಗಗ್ರಸ್ತವಾಗಿತ್ತು, ಮತ್ತೆ ಬಿ ಎಂ ಎಲ್ ಏನು ರೋಗಗ್ರಸ್ತವಾಗಿದೆ, ಇದೆಲ್ಲ ಅವರು ಸತತವಾಗಿ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ನೋಡಿ ಎಲ್ಲಾ ಕಡೆ ಎಲ್ಲಾ ರೀತಿಯ ಜನತೆಗೆ, ರೈತರಿರ್ಬೋದು, ಮಹಿಳೆಯರಿರ್ಬೋದು, ಕಾರ್ಮಿಕರಿರ್ಬೋದು, ಯೂತ್ ಯುವ ಜನತೆ ಇರ್ಬೋದು, ಎಲ್ಲರೂ ಕೂಡ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಕ್ಷೇತ್ರದ ಜನತೆ ಏನು ಅವ್ರಿಗೆ ಆಶೀರ್ವಾದ ಎರಡನೇ ಟೈಮ್ ಮಾಡಿದ್ದಾರೋ ಅದಕ್ಕೆ ಅವರು ಧ್ವನಿಗೂಡಿಸಿ ಕೆಲಸ ನಡೆಸ್ಕೊಂಡು ಹೋಗ್ತಾರೆ. ಅವರು.
ನಮ್ಮ ಸ್ನೇಹಿತರೆ, ಮುನಿಸಮ್ಮಣ್ಣ ಮಾತಾಡಿದ್ಮೇಲೆ ನಾವು ಗ್ರಾಮಾಂತರದವರು, ನಾವು ಹಳ್ಳಿಯವರು ಸ್ವಲ್ಪ ಮಾತಾಡ್ಬೇಕು.
ನಾನು ಅಲ್ಲಿ ಸರ್,
ಅಲ್ಲಿ ಇಂಡಸ್ಟ್ರಿ ಪಕ್ಕದಲ್ಲಿ ಇದ್ದಾರೆ ಅವರು.
ನಮ್ಮ ಮನೆ ಪಕ್ಕದಲ್ಲಿ ಇಂಡಸ್ಟ್ರಿ ಉಂಟು ಸರ್, ಅಷ್ಟೇ. ಅದಕ್ಕೆ ಅಷ್ಟೊಂದು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ.
நீங்களே கான்ட்ராக்ட் எடுத்துருக்கணும். ஓ, கான்ட்ராக்ட் எடுத்துருக்கோம்.
ಕಾಂಟ್ಯಾಕ್ಟ್ ನಿಮ್ದೇ ಕಾಂಟ್ಯಾಕ್ಟ್. ಅದೆಲ್ಲ ಮಾಡಲ್ಲ.
ನಾನು ತಮ್ಮೆಲ್ಲರ ಪರವಾಗಿ ಒಂದು ಆಶೀರ್ವಾದ ಸಂಗತಿ ಏನಂತ ಹೇಳಿದ್ರೆ, ಈಗಾಗಲೇ ಎಷ್ಟೋ ಜನ ಎಂ ಎಲ್ ಎಗಳು ಬಂದು ಹೋದರು. ಅಂದ್ರೆ ನಮ್ಮ ಮೇಡಮ್ ತರ ಯಾರು ಬರಿಲ್ಲ. ಇಂಗ್ಲಿಷಲ್ಲಿ ಒಂದು ಹೇಳ್ತಾರೆ, ರಿಪ್ಲಿಕಾ ಇನ್ ಡೈನಮಿಸಮ್ ಅಂತ. ಆ ತರ ಅವರು ಪ್ರತಿಯೊಂದಕ್ಕೂ ಓಡಾಡಿ, ಹಿಂದಿನ ಎಂ ಎಲ್ ಎಗಳೆಲ್ಲ ನಾವು ನೋಡಿದ್ದೀವಿ. ಒಂದು ಚಿಕ್ಕ ಕೆಲಸಕ್ಕೆ ಆ ವಿಧಾನಸೌಧಕ್ಕೆ ನಾವು ಒಂದು ಹತ್ತು ಜನ ಸೇರಿ ಅವ್ರನ್ನೂ ಕರ್ಕೊಂಡು ವಿಧಾನಸೌಧ ಮೆಟ್ಲು ಹತ್ಬೇಕಾಗಿತ್ತು.
ನಮ್ಮ ಮೇಡಮ್ ಒಬ್ರೇ ಯಾರನ್ನೂ ಕರೆಯಲ್ಲ, ವಿಧಾನಸೌಧಕ್ಕೂ ಕರೆಯಲ್ಲ, ಯಾರಿಗೂ ಕರೆಯಲ್ಲ. ಯಾವ್ದೋ ಒಂದು ವರ್ಕ್ ಇದ್ರೆ ಸ್ಟ್ರೈಟ್ ಆಗಿ ವಿಧಾನಸೌಧಕ್ಕೆ ಹೋಗಿ ಸ್ಟ್ರೈಟ್ ಆಗಿ ಮಿನಿಸ್ಟರ್ ಹತ್ರ ಮಾತಾಡಿ ಸ್ಟ್ರೈಟ್ ಆಗಿ ತಗೊಂಡ್ಬಂದು ಇಲ್ಲಿ ರಿಸಲ್ಟ್ ಕೊಡ್ತಾ ಇದ್ದಾರೆ. ಅವ್ರು ಯಾ ಅವರು ರೂಮ್ ಎಲೆಕ್ಷನ್ ಎಲ್ಲಿರಂತೂ ಕೂಡ ಯಾರಿಗೂ ಗೊತ್ತಿಲ್ಲ, ತಗೊಂಡಿದ್ದಾರೆ ಇಲ್ಲ ಅದು ಗೊತ್ತಿಲ್ಲ.
ತಗೊಂಡಿಲ್ಲ ಸರ್ ನಾನು.
ಮೊದಲು ಒಬ್ಬ ಎಮ್ ಎಲ್ ಎ ಅಂದ್ರೆ ನಾವು ಆ ರೂಮ್ ನಲ್ಲಿ ಬಿದ್ದಿರ್ತಾ ಇದ್ವಿ ಒಂದ್ ಮೂರು ದಿವಸ ಒಂದು ಕೆಲಸಕ್ಕೆ. ನಾನು ರೂಮ್ ನಲ್ಲಿ ವೆಯ್ಟ್ ಮಾಡಿ ನಾನು ವಿಧಾನಸೌಧ ಹೋಗ್ಬಿಟ್ಟು ಬರ್ತೀನಿ, ನಿಮ್ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಮೂರು ದಿವಸ ಇದ್ದು ಬಿದ್ದು ಬರ್ತಾ ಇದ್ವಿ. ಈಗ ಮೇಡಮ್ ಅವರು ಅಲ್ಲಿ ಆ ರೂಮ್ ಎಲ್ಲಿದೆ ಅಂತ ಕೂಡ ನಮ್ಗೆ ಗೊತ್ತಿಲ್ಲ. ಆ ತರ ಒಂದು ಕೆಲಸಗಳು, ಒಂಥರ ಲೇಡಿ ಡೈನಮಿಸಮ್ ಅಂತಾನೆ ಹೇಳ್ಬೋದು ನಮ್ಮ ಮುನ್ಸಮಣ್ಣ ಹೇಳ್ದಂಗೆ. ಆಮೇಲೆ ಈ ಇಂಡಸ್ಟ್ರಿಯಲ್ ಟೌನ್ಶಿಪ್ ಚೆಕ್ ಬಂದು ಏನೆಲ್ಲ ಆಗುತ್ತೆ ಅಂತ ಹೇಳಿದ್ರೆ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ಈ ಕಡೆ ದಕ್ಷಿಣಕ್ಕೆ ತಮಿಳುನಾಡು, ಬೆಂಗಳೂರು ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ ಅನಂತಪುರ, ಆಂಧ್ರ. ಈ ತರ ಚೆಕ್ ಬಂದಿ ಇರ್ತಕ್ಕಂಥ ಒಂದು ಜಾಗ ಇದು ನಮ್ಮ ಕೆ ಜಿ ಎಫ್. ಇವತ್ತಿನ ದಿವಸ ಇದರ ಬೆನಿಫಿಟ್ ನಮ್ಮ ಕೆ ಜಿ ಎಫ್ ಒಬ್ಬರೇ ಅಲ್ಲ, ಇವರೆಲ್ಲ ಸೇರಿ ಇಲ್ಲಿ ಇಂಡಸ್ಟ್ರೀಸ್ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ಬಹಳ ಉಪಯೋಗ ಇರ್ತಕ್ಕಂಥ ಜಾಗ ಎಲ್ಲಿ ಸಿಕ್ಕಲ್ಲ ಯಾರಿಗೂ. ಆಮೇಲೆ ನೀರಿನ ಪ್ರಾಬ್ಲಮ್ ಇರ್ಬೋದು, ಇರೋದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ಮೇಡಮ್ ದಯದಿಂದ ಎಲ್ಲಿ ನಮ್ಮ ಹೈವೇಲಿ ನೀರಿನ ಪ್ರಾಬ್ಲಮ್ ಇಲ್ಲ. ಈ ನೀರಿನ ಪ್ರಾಬ್ಲಮ್ ಬೆಂಗಳೂರಿನಲ್ಲಿ ಫೇಸ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಟ್ಯಾಂಕರ್ ನೀರು ಒಂದು.
ಕೂಡ ಎಷ್ಟು ಫಾಸ್ಟ್ ಆಗಿದ್ದಾರೆ ಅಂತಂದ್ರೆ, ಟೆಂಡರ್ ನೋಟಿಫಿಕೇಶನ್ ಏನಾದ್ರು ಇನ್ನೊಂದು ಐದ್ ದಿನ ಏನಾದ್ರು ಕೋಡ್ ಆಫ್ ಕಂಡಕ್ಟ್ ಇವತ್ತು ಬಿಟ್ಟು ಇನ್ನೊಂದು ಐದ್ ದಿನ ಮುಂದಕ್ಕೆ ಟೆಂಡರ್ ನೋಟಿಫಿಕೇಶನ್ಗೆ ಹೋಗುವಂತ ಹರಿಬಿರಿಯಲ್ಲಿ ಕೆಲಸ ಸ್ಪೀಡ್ ಅಪ್ ಮಾಡ್ತಿದ್ದಾರೆ ಕೆ ಡಿ ಬಿ ಅವರು. ಟೆಂಡರ್ಗೆ ಹೋಗ್ಬಿಡೋಣ, ಆಗ್ತಾ ಇರ್ಲಿ ಅದು ಪ್ರೋಸೆಸ್ ಜೊತೆ ಜೊತೆಯಲ್ಲಿ ಅಂತ. ಎಲೆಕ್ಷನ್ಸ್ ಬಂದ್ರೆ ಒಂದ್ ತಿಂಗಳು ಎರಡ್ ತಿಂಗಳು ಟೈಮ್ ತಗೊಳುತ್ತೆ, ಬೇಡ ಅಂತ ಅಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾ ಇದ್ದಿದ್ದು ಅದು ಒಂದು ಕೆ ಡಿ ಬಿ ಅವರು ಅವ್ರ ಹಿಸ್ಟ್ರಿಯಲ್ಲಿ ಇದೆ first time. Twenty four hours ಅಲ್ಲಿ, not twenty four hours ಅಲ್ಲಿ ನಮ್ದು ಗೆಜೆಟ್ ನೋಟಿಫಿಕೇಶನ್ ಫೈಲ್ ಐವತ್ತು ಜಾಗ ದಾಟಿ ಸೈನ್ ಆಗಿ, ಮಿನಿಸ್ಟರ್ ಸೈನ್ ಆಗಿ ಬಂದಿರೋ ಹಿಸ್ಟ್ರಿ ಎಲ್ಲೂ ಆಗಿಲ್ಲ ಈ ರೀತಿ. ಈ ರೀತಿ ಅದೊಂದು ಹಿಸ್ಟ್ರಿ. ಸರ್ಕಾರನೇ ಇದು ಕೈಗಾರಿಕಾ ಪ್ರದೇಶ ಅಂತ ನೋಡಿದೀವಲ್ವಾ ನಾವು, ನರಸಾಪುರ ಹತ್ರ ನೋಡಿದೀವ. ಹಿಂಗೆ ಡಿವಿಯೇಷನ್ ತಗೊಂತಾ ಇದ್ದಾಗ ದೊಡ್ಡ ಬೋರ್ಡ್ ಹಾಕಿರ್ತಾರಲ್ವಾ, ಇದೊಂದು ಕೈಗಾರಿಕಾ ಪ್ರದೇಶ, ಇಲ್ಲಿ ಬರೀ ಇಂಡಸ್ಟ್ರೀಸ್ ಇರುತ್ತೆ ಅಂತ. ಅದೇ ತರ ಅದೇ ಗ್ರೀನ್ ಬೋರ್ಡ್ ಸರ್ಕಾರನೇ ಆ ತರ ಬೋರ್ಡ್ ಕೆ ಜಿ ಎಫ್ ಹಾಕ್ತಾರೆ. ಕೆ ಜಿ ಎಫ್ ಆಲದ ಮರ ಇಂದ ಹಿಂಗ್ ತಿರ್ಕೊಳ್ಳೋ ಅಷ್ಟರಲ್ಲಿ ಕೈಗಾರಿಕಾ ಪ್ರದೇಶ ಅಂದ್ರೆ ಸ್ಟಾರ್ಟ್ ಆಗೋದೇ ನಮ್ದು ಫಸ್ಟ್ ಇಂಡಸ್ಟ್ರೀಸ್, ಆಮೇಲೆ ಅವ ಇದು ಬರುತ್ತೆ. ಹ್ಮ್ ಗೊಟ್ಟಿಗೆರೆ, ಗದ್ಲಳ್ಳಿ, ಹ?
ಕ್ಲಾಸಿಫೈ ಮಾಡಿರೋ five hundred and twenty acres ಎಲ್ಲಿದೆ, ಆಮೇಲೆ ಎಲ್ಲ ಅದು ಒಂದು
ಅಂದ್ರೆ ಒಂದೇ ಸ್ಟ್ರೆಚ್ ಇಲ್ಲ, ಒಂದೇ ಸ್ಟ್ರೆಚ್ ಅಲ್ಲ, ಪಾರ್ಟ್ ಪಾರ್ಟ್ ತಾನೇ.
ಜಾಗ ಈಗ
ಸಿಕ್ಸ್ ಸಿಕ್ಸ್ಟಿ ಏಟ್ ಏಕರ್ಸ್ ಜಾಗ ಏನಿದೆ ಅದು ಯಾವ್ಯಾವ ಸರ್ವೆ ನಂಬರ್ ಅಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸರ್ವೆ ನಂಬರ್ಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕ್ಲಿಯರ್ ಇದೆ. ಆಕ್ಯುಪೈ ಅಂದ್ರೆ ಯಾರು ಅದನ್ನ ಒತ್ತುವರಿ ಆಗಿಲ್ಲ. ಆ ಬಂಗಾರಪೇಟೆಗೆ ಸ್ವಲ್ಪ ಜಾಗ ನಮ್ದು ಇಂಟಿಗ್ರೇಟೆಡ್ ಟೌನ್ಶಿಪ್ ಬರುತ್ತಲ್ಲ, ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ನಾನು ರಿಸರ್ವ್ ಮಾಡಿದೀವಿ ಅಂತ ಹೇಳ್ತಾ ಇದೀವಲ್ಲ, ಸ್ವಲ್ಪ ಜಾಗ ಅವರು ಇದಕ್ಕೂ ಸೇರುತ್ತೆ. ಯಾಕಂದ್ರೆ ಗಾಲ್ಫ್ ಕ್ಲಬ್ ಮತ್ತೆ ಇನ್ನೊಂಚೂರು ಆ ಕಡೆನೆ ಸೇರ್ತಾ ಇರೋದ್ರಿಂದ ಅದನ್ನ ಟೌನ್ಶಿಪ್ ಏರಿಯಾ ಮಾಡಲಿಲ್ಲ, ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಲಿಲ್ಲ, ಅದು ಇಂಟಿಗ್ರೇಟೆಡ್ ರಿಸರ್ವ್ ಮಾಡಿದ್ವಿ. ಅದು ಇನ್ನೊಂದಿನ ಯಾಕೆ ಮಾತಾಡ್ತೀವಿ ಅಂದ್ರೆ ಅದು ಸ್ವಲ್ಪ ಗ್ರಾಂಟ್ಸ್ ಬರುತ್ತೆ ನಮಗೆ, ಸೆಂಟ್ರಲ್ ಗೌರ್ಮೆಂಟ್ ಗ್ರಾಂಟ್ಸ್ ಒಂದು two to three thousand crores ಮೇಲೆ ಬರುತ್ತೆ. ಆ ಸಂದರ್ಭದಲ್ಲೆಲ್ಲ ನಾವು ಮಾತಾಡಿದ್ರೆ ಕರೆಕ್ಟ್ ಇರುತ್ತೆ. ಅದು ಇಂಟಿಗ್ರೇಟೆಡ್ ಟೌನ್ಶಿಪ್ ಏನ್ ಪರ್ಪಸ್ ನಾವು ರಿಸರ್ವ್ ಮಾಡಿದೀವಿ, ಅಲ್ಲಿ ಏನೇನ್ ಬರುತ್ತೆ, ಏನೇನ್ ಕಾರಣ ಅದು, ಇನ್ ಕೇಸ್ ಯಾವ್ದಾದ್ರು ಸಾಫ್ಟ್ವೇರ್ ಕಂಪ್ನಿ, I T ಕಂಪ್ನೀಸ್ನ ಈ ಕಡೆ ಕೊಟ್ರೆ ಅವ್ರಿಗೆ ಏನೇನ್ ಬೇಡಿಕೆಗಳಿರುತ್ತೆ ಅಂತದ್ರ ಬೇಸ್ ಮೇಲೆ ನಾವು ಅದೊಂದು ಯೋಚನೆ ಮಾಡಿದ್ವಿ. ಅಂದ್ರೆ ಬೇರೆ ಬೇರೆ ಸ್ಟೇಟ್ಸ್ ಇಂದ ಬರ್ತಾ ಇದ್ರು ಉದ್ಯೋಗ ಹುಡ್ಕೊಂಡು, ಆಂಧ್ರ ಇಂದ, ತಮಿಳ್ನಾಡಿಂದ. ನಾಳೆ ಒಂದಿನ ಅಂತ ದಿನಾನೇ ಆಗತ್ತಾ? ಕರ್ನಾಟಕದಲ್ಲಿ ಮೂಲೆ ಮೂಲೆಯಿಂದ ಬರೋರು ಉದ್ಯೋಗ ಕೊಡುತ್ತಾ? ಬಾರ್ಡರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರ್ಯಾರು ಉದ್ಯೋಗ ಬೇಕು ಅಂತ ಬರೋರ್ಗೆ ಉದ್ಯೋಗ ಸಿಗತ್ತಾ? ಗ್ರಾಜುಯೇಟ್ಸ್ಗೆ, ಎಜುಕೇಟೆಡ್ಸ್ಗೆ, I T I ಮಾಡಿರೋರ್ಗೆ, ಡಿಪ್ಲೊಮಾ ಮಾಡಿರೋರ್ಗೆ ಅಂತ ಒಂದು ಒಂದು ಪ್ರಯತ್ನ, ತಪಸ್ಸು ಯಶಸ್ವಿ ಆಗಿದ್ದೀವಿ ಅಂತ ಈ ಒಂದು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಗೆಜೆಟ್ ನೋಟಿಫಿಕೇಶನ್ ನ ಯಾರು ಬದಲಾವಣೆ ಮಾಡಿರುವಂತ ಹಿಸ್ಟ್ರಿ ಇಲ್ಲ. ಬಜೆಟ್ ಅಲ್ಲಿ ಇರುವಂತದ್ದು ಹಂಡ್ರೆಡ್ ಅಂಡ್ ನೈಂಟಿ ಫುಲ್ಫಿಲ್ ಮಾಡ್ಬೋದು, ಏಯ್ಟಿ ಫುಲ್ಫಿಲ್ ಮಾಡ್ಬೋದು. ಬಜೆಟ್ ಬಜೆಟ್ ಅಲ್ಲಿ ಪ್ರಾಮಿಸ್ ಮಾಡೋದು, ನಾನು ಇವನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ. ಗೆಜೆಟ್ ಅನ್ನೋದು ರೆಕಾರ್ಡ್, ಅದು ಹಿಸ್ಟ್ರಿ. ಅದು ಆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ಕೆ ಜಿ ಎಫ್ ಅಲ್ಲಿ ನನ್ನ ಸರ್ಕಾರ ನನ್ನ ಸರ್ಕಾರ ಮಾಡಿದೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ನನಗೆ ಅವಕಾಶ ಕೊಟ್ಟ ಜನಗಳಿಂದ ಈ ಸಾಧನೆ ಆಗಿದೆ ಅಂತ ಕೂಡ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೊಂದು ಲ್ಯಾಂಡ್ ಮಾರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರ ಸಹಕಾರ ಇದೆ, ಎಲ್ಲರ ಪ್ರಯತ್ನ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇಲ್ಲ ಅಂದಿದ್ರೆ ನಾನು ಏನೂ ಸಾಧಿಸಕ್ ಆಗ್ತಿರ್ಲಿಲ್ಲ. ನೀವು ಒಳ್ಳೆ ರೀತಿ ನನ್ನನ್ನು ತಗೊಂಡು ಅಭಿಪ್ರಾಯದಿಂದ ಬರ್ದಿರ್ತೀರೋ ಅಥವಾ ನನಗೆ ಬುದ್ಧಿ ಹೇಳ್ಬೇಕು ಅಂತ ಬರ್ದಿರ್ತೀರೋ, ಎಲ್ಲಾನು ಕಾರಣ ಆಗಿರುತ್ತೆ. ಇವತ್ತು ಈ ಹಂತಕ್ಕೆ ಇವತ್ತು ಕೆ ಜಿ ಎಫ್ ಅಲ್ಲಿ ಇಂಥ ಇಂಥ ಬದಲಾವಣೆಗಳ ಬಂದಿದೆ ಅಂತಂದ್ರೆ ಎಲ್ಲಾನು ಕೂಡ ಕಾರಣ ಅಂತಾನೆ ನಾನು ಒಪ್ಕೊಂತೀನಿ. ಎಲ್ಲ ನನ್ಗೆ ಪಾಸಿಟಿವ್ ಇಂಪ್ಯಾಕ್ಟ್, ನೆಗೆಟಿವ್ ಇಂಪ್ಯಾಕ್ಟ್, ನನ್ಗೆ ಆ ಬಂದಂತ ಚಾಲೆಂಜಸ್ ಎಲ್ಲಾನು ಕೂಡ ನಾನು ಪಾಸಿಟಿವ್ ಆಗಿ ತಗೊಂಡಾಗ, ಯಾವುದೇ ಒಂದು ಚಾಲೆಂಜ್ ಬಂದಾಗ ಅದನ್ನ ನಾನು ಅವಕಾಶ ಆಗಿ ಒಂದು ಸ್ಟೆಪ್ ಮಾಡ್ಕೊಂಡಿದ್ದೀನಿ. ಅದು ನನಗೆ ಅವಕಾಶ ಆಗಿದೆ ಬಿಟ್ರೆ ನಾನು ಅದರಿಂದ ಯಾವತ್ತೂ ಡಿಸ್ಟರ್ಬ್ ಆಗಿ ಕುತ್ಕೊಳ್ಳೋ ಅಂತ ಪ್ರಯತ್ನನೇ ಮಾಡಲಿಲ್ಲ. ಯಾವ ಸರ್ಕಾರ ಇದ್ದಾಗೂ ಕೂಡ ಹೆಮ್ಮೆ ಇದೆ, ಟೆನ್ ಮಂತ್ಸ್ ಕೂಡ ನನ್ನ ಸರ್ಕಾರ ಬಂದಾಗ್ಲಿಲ್ಲ. ಇಂಥ ಒಳ್ಳೆ ಕೆಲಸ ನಮ್ಮ ಗಡಿ ಭಾಗದಲ್ಲಿ ಇದೀವಿ, ಇಷ್ಟೆಲ್ಲ ಒದ್ದಾಡಿದೀವಿ, ಐವತ್ತರವತ್ತು ವರ್ಷದಿಂದ ನಿರೀಕ್ಷೆ ಮಾಡ್ತಾ ಇದ್ವಿ, ಯಾರೂ ಮಾಡಿರ್ಲಿಲ್ಲ. ಇಂಥದ್ದೊಂದು ಸಾಧನೆ ಮಾಡಿದ್ದಾರೆ. ಇನ್ನೂ ಒಳ್ಳೆ ಪ್ರಿನ್ಸಿಪಲ್ ಸೆಕ್ರೆಟರೀಸ್ ಇದ್ದಾರೆ, ಸೆಲ್ವಮಣಿ ಅಂತ, ಆ ವಂದಿತಾ ಶರ್ಮಾ ಮೇಡಮ್ನ ನಾನು ರಿಟೈರ್ಡ್ ಆದ್ರು, ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಯ್ತು ರಿಟೈರ್ಡ್ ಆಗಿ. ಕ್ಯಾಬಿನೆಟ್ಗೆ ಈ ಸಬ್ಜೆಕ್ಟ್ ತರುವಂತ ವಿಚಾರದಲ್ಲಿ ಪಂಕಜ್ ಪಾಂಡೆ ಅಂತ ಅನ್ಸುತ್ತೆ, ರಾಜ್ಕುಮಾರ್ ಪಂಕಜ್ ಅಂತ ಹೋಗ್ತಾರೆ. ಒಂದು almost twenty times after retirement ಒಂದು I A S ಆಫೀಸರ್ಸ್ನ, principal secretary revenue ಅನ್ನ ಫಾಲೋ ಅಪ್ ಮಾಡ್ತಾರೆ. ಒಳ್ಳೆ ಆಫೀಸರ್ಸ್ ನನ್ಗೇನಾದ್ರು ಸಿಗದೆ ಹೋಗಿದ್ರೆ ಇವತ್ತು ಈ ಕೆಲಸಗಳನ್ನ ಇಷ್ಟು ಬೇಗ ನಾನು ಯಶಸ್ವಿ ಮಾಡ್ಲಿಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇದು ಇದರದ್ದು ಪ್ರಯತ್ನ ಐದು ವರ್ಷಗಳ ಕಾಲ. ನಾನು ಐದು ನಿಮಿಷದಲ್ಲಿ ನನ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಲವೊಂದು ಜ್ಞಾಪಕ ಬರುತ್ತೆ, ಕೆಲವೊಂದು ಜ್ಞಾಪಕ ಬರಲ್ಲ. ಆದ್ರೆ ಪರಿಶ್ರಮ ಜಾಸ್ತಿ ಇದೆ. ಈ ಪರಿಶ್ರಮನ ಆ ಆ ಯಶಸ್ಸಿನ ಆ ಆ ಎತ್ತರದವರೆಗೂ ಕರ್ಕೊಂಡು ಕರ್ಕೊಂಡು ಹೋಗೋದಕ್ಕೂ ಕೂಡ ಕಾರಣ ಕಾರಣಕರ್ತರಿದ್ದಾರೆ. ಈ ವೇದಿಕೆಯಲ್ಲಿರೋರ್ ಜೊತೆಯಲ್ಲೂ ಕೂಡ ಕಾಣದೇ ಇರುವಂತ ಒಂದು ಕೈ ಇದೆ. ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅನ್ನುವಂಥ ಹಠ ಹಠ ಬರ್ಸಿರುವಂಥದ್ರಲ್ಲಿ, ಪ್ರಯತ್ನ ಮಾಡಿಸುವಂಥದ್ರಲ್ಲಿ, ಆ ಪ್ರಯತ್ನನ ಕಾಯ್ಕೊಂಡಿರುವಂಥದ್ರಲ್ಲಿ ಎಲ್ಲದರಲ್ಲೂ ಕೂಡ ಪರಿಶ್ರಮ ಇದೆ ಒಂದು ಅಂತ ನನ್ನ ಗುರಿ ಇದೆ ನಮ್ಮಲ್ಲಿ. ಇಂಥವೆಲ್ಲ ಪ್ರಯತ್ನದಿಂದ ಇನ್ನೂ ಕೂಡ ಇನ್ನೂ ಒಳ್ಳೇದಾಗ್ಬೇಕು, ಇಷ್ಟೇ ಅಲ್ಲ ಇನ್ನೂ ಒಳ್ಳೇದಾಗ್ಬೇಕು, ಅದನ್ನ ಇನ್ನೂ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇದು ಇವತ್ತು ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಕೆ ಜಿ ಎಫ್ ತಾಲೂಕಿಗೆ ಒಂದು ಲ್ಯಾಂಡ್ ಮಾರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಇನ್ವೆಸ್ಟರ್ಸ್ ಬರ್ತಾರೆ, ಮಲ್ಟಿನ್ಯಾಷನಲ್ ಕಂಪನೀಸ್ ಬರ್ತಾರೆ. ಇನ್ವೆಸ್ಟರ್ಸ್ ಬರುವಂತ ಒಂದೊಂದು ಕಂಪನಿಯವರು ಯೋಚನೆ ಮಾಡಿ say about five hundred crores ಇಂದ ಇನ್ವೆಸ್ಟ್ ಮಾಡಿದ್ರೆ, ಫೈವ್ ತೌಸಂಡ್ ಕ್ರೋರ್ಸ್ ವರೆಗೂ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಎಷ್ಟು ಇನ್ವೆಸ್ಟ್ಮೆಂಟ್ ಬರ್ಬೋದು ಕೆ ಜಿ ಎಫ್ಗೆ, ಅರ್ಧ ಬರ್ಬೋದು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾಹಿತಿ ಕೊಟ್ಟು, ನೆಕ್ಸ್ಟ್ ಇದರಲ್ಲಿ ಆ nine hundred and seventy three acres ಅಲ್ಲಿ ಮಿಕ್ಕಿದ ಲ್ಯಾಂಡ್ ಏನಾಗಿದೆ ಅನ್ನುವಂಥದ್ದನ್ನ we will brief next. We will ಇಷ್ಟಕ್ಕೆ ನಾವು ಇಷ್ಟಕ್ಕೆ ಮಾಹಿತಿಗೆ ನಿಲ್ಸೋಣ. ಇದು ಕರೆಕ್ಟ್. ಸ್ಕೆಚ್ ಪ್ರಕಾರ ಜಾಗ ಆರ್ ಟಿ ಒ ಆಫೀಸ್ ಗೊತ್ತಾಗುತ್ತೆ ನಿಮ್ಗೆ? ಆರ್ ಟಿ ಒ ಆಫೀಸ್ ಎಲ್ಲಿದೆ ಅಂತ ಗೊತ್ತಾಗುತ್ತಾ? ಲೆಫ್ಟ್ ರೈಟ್ ಸೈಡ್ ಏನ್ ಜಾಗ ಇದೆ? ಆಮೇಲೆ ಬೆಮೆಲ್ ಹಿಂದೆ ಸ್ವಲ್ಪ ಜಾಗ ನೋಡಿದೀವಿ ಅನ್ಸುತ್ತೆ. ಒಂದ್ಸತಿ ನಿಮ್ಮನ್ನ ಬಹಳ ಸತಿ ಕರ್ಕೊಂಡು ಹೋಗಿದೆ. ನಾನ್ ಜಗದೀಶ್ ಶೆಟ್ಟರ್ ಅವ್ರನ್ನ ಕರ್ಕೊಂಡು ಹೋದಾಗ ನೀವೆಲ್ಲ ಬಂದಿದ್ರಿ ಅನ್ಸುತ್ತೆ. ಅದೆಲ್ಲಾನು ಕೂಡ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅದು, ಅದೆಲ್ಲಾನು ಕೂಡ ಅದೇ ಪರ್ಪಸ್ಗೆ ರಿಸರ್ವ್. ಆಲದ ಮರ ಬಿಟ್ಟಾದ್ಮೇಲೆ right side right left side ಯಾವ ಜಾಗ ಇದೆ ಅದೆಲ್ಲಾನು ಕೂಡ ಈ nine hundred and seventy three acres ಅಲ್ಲೇ ಬರುವಂಥದ್ದು. ಮುಂದೆ ಬೆಮಲಿಂದ ಮುಂದೆ ಹೋಗಿ ನಾವು ಪೈಲಟ್ಸ್ ಹತ್ರ ರೈಟ್ ತಿರ್ಕೊಂಡು ಹಿಂದೆ ಆ ಕಡೆ ಬರ್ತೀವಿ ಅಲ್ಲ, ಹೆನ್ರೀಸ್ ಇಂದ ಆ ಕಡೆ ಹಿಂದೆ ಬರ್ತೀವಿ ಅಲ್ವಾ, ಆ ಫುಲ್ಲು ಕೂಡ ಇಂಡಸ್ಟ್ರಿಯಲ್ ಟೌನ್ಶಿಪ್ ತುಂಬಾ ಯೋಗ್ಯವಾಗಿದೆ. ಅದನ್ನು ಕೂಡ ಡಬಲ್ ರೋಡ್ಗೆ ನಾವು ಪ್ರಾವಿಷನ್ ಮಾಡ್ತೀವಿ. ಆ ಕಡೆ ಈ ಕಡೆ ಆ ಏನ್ ಜಾಗ ಇದೆ ತುಂಬಾ ಒಳ್ಳೆ ಪ್ರೈಮ್ ಲೊಕ್ಯಾಲಿಟಿಯಲ್ಲಿದೆ. ಮತ್ತೆ ಈ ಈ ಜಾಗ ಬಿಟ್ಟು ಬೆಮೆಲ್ ಜಾಗ ಬಿಟ್ಟು ಬೆಮೆಲ್ ಜಾಗ, ಆಲದ ಮರ ಜಾಗ, ಮತ್ತೆ ಹೆನ್ರೀಸ್ ಜಾಗ, ಅದು ಬಿಟ್ಟು ಮಿಕ್ಕಿದ ಜಾಗ ಸ್ವಲ್ಪ ಐಸೋಲೇಟೆಡ್ ಆಗಿರುವಂಥದ್ದು, ಟೌನ್ಶಿಪ್ಗೆ ಹತ್ರ ಇರುವಂಥದ್ದನ್ನ ಮಾತ್ರ ಟೂ ಹಂಡ್ರೆಡ್ ಏಕರ್ಸ್ ಬೇರೆ ರಿಸರ್ವ್ ಮಾಡಿ. ಇದು Indus
Women women railway station opposite.
ಅದು ಅದು ಬೆಮೆಲ್ ರೈಲ್ವೆ ಸ್ಟೇಷನ್ ಆಪೋಸಿಟ್ ಇರುವಂಥದ್ದು. ಅದು ಸ್ಕೆಚ್ ಎಲ್ಲ ನಿಮಗೆ ಕೊಡ್ತೀವಿ, ಯಾಕಂದ್ರೆ ರೆವಿನ್ಯೂ ಸ್ಕೆಚ್ ಕೂಡ ಆಗ್ತಾ ಇದೆ. ಕಲರಿಂಗ್ ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಯಾವುದು, ಗ್ರೀನ್ ಝೋನ್ ಯಾವುದು, ಇಂಡಸ್ಟ್ರಿಯಲ್ ಝೋನ್ ಯಾವುದು, ಯೆಲ್ಲೋ ಝೋನ್ ಯಾವುದು, ಗ್ರೀನ್ ಝೋನ್ ಯಾವುದು, ಆ ಥರದ್ದೆಲ್ಲ ಆದಾಗ ನಿಮ್ಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಆಗತ್ತೆ. ಇದು ನಮ್ಮ ನಮ್ಮ ತಾಲೂಕಿಗೆ ಜಾಸ್ತಿನೇ ಆಗಿದೆ, ಜಾಸ್ತಿ ಇದು ಇಂಡಸ್ಟ್ರೀಸ್ಗೆ ಜಾಸ್ತಿ ಜಾಗನೇ ಆಗಿದೆ. ಇನ್ನೂ ನಿರೀಕ್ಷೆ ಮಾಡ್ತಾ ಇದ್ದೀನಿ, ಅದು ನೆಕ್ಸ್ಟ್ ಟೈಮಲ್ಲಿ ನಿಮ್ಗೆ ಹೇಳ್ತೀನಿ.
ಮಂಗಳಗೌರಿ, ಅಖಿಲ ಕರ್ನಾಟಕ ಗೃಹ ಕಾರ್ಮಿಕ ವೃತ್ತಿ ಸಂಘಟನೆಯಲ್ಲಿ ಸಂಚಾಲಕ ಕೆಲಸ ಮಾಡ್ತೀನಿ. ಮತ್ತೆ ಜಯಮ್ಮ ಅವರು ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ ಗೃಹ ಕಾರ್ಮಿಕ ಬೇಡಿಕೆಗಳನ್ನ M L A Roopa madam ಅವ್ರಿಗೆ ನಾವು ಮನವಿ ಪತ್ರ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ಏನಂದ್ರೆ I L O C one eighty nine ಇದನ್ನು ನಮ್ಮ ದೇಶಕ್ಕೆ ಅನ್ವಯಿಸಬೇಕೆಂಬುದು ಸರ್ಕಾರಕ್ಕೆ ಒತ್ತಡ ತರುವುದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಧರಣಾ ಕುಳಿತುಕೊಂಡು I L O convention ಬದಲಾವಣೆಗೆ ಮನವಿ ಪತ್ರವನ್ನು ಮೇಡಮ್ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಏನಂದ್ರೆ ಗೃಹ ಕಾರ್ಮಿಕರ ಶಾಸನ ರಚನೆ ಆಗಬೇಕು, ಗೃಹ ಕಾರ್ಮಿಕ ಕನಿಷ್ಠ ವೇತನ ಹೆಚ್ಚಾಗಬೇಕು, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸ್ಮಾರ್ಟ್ ಕಾರ್ಡ್ ಕಡ್ಡಾಯವಾಗಿ ನೀಡಬೇಕು, ಗೃಹ ಕಾರ್ಮಿಕರಿಗೆ ಮನೆ ಶಿಥಿಲಗೊಂಡಿರುವುದು ದುರಸ್ತಿ ಮಾಡಿಕೊಡಬೇಕು. ಮತ್ತೆ ಸಾಮಾಜಿಕ ಭದ್ರತೆಯಲ್ಲಿ ಗೃಹ ಕಾರ್ಮಿಕ ಕುಟುಂಬಗಳಲ್ಲಿ ಕುಡಿತ ಮತ್ತು ಗಂಜಾದಿಂದ ಕುಟುಂಬಗಳು ತೀವ್ರವಾಗಿ ಕಷ್ಟಕ್ಕೆ ಒಳಗಾಗುತ್ತಿದೆ. ಸರ್ಕಾರ ಗಂಭೀರವಾಗಿ ಚಿಂತಿಸಿ ಕಡಿವಾಣ ಹಾಕಬೇಕು. ಎಲ್ಲ ಸ್ಲಂ ಬಡಾವಣೆ ಮುಖ್ಯ ರಸ್ತೆಗಳಲ್ಲಿ ತಿರುವಿನ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ವಯಸ್ಸಾದವರ ವೃದ್ಧರಿಗೆ ಪಿಂಚಣಿ ಹಾಗೂ ರಕ್ತ ಪರೀಕ್ಷೆ ಮಾಡಿಸಲು ಅಲೆದಾಡುತ್ತಿದ್ದಾರೆ. ಅದಕ್ಕಾಗಿ ವಾಲಂಟಿಯರ್ಗಳನ್ನು ನೇಮಕಾತಿ ಮಾಡಿ ಅವರಿಗೆ ಸೌಲಭ್ಯವನ್ನು ಒದಗಿಸಿಕೊಡಬೇಕೆಂದು ವಂದನೆಗಳೊಂದಿಗೆ.
பேரு ஜெயம்மா. நான் வந்து அகில கர்நாடகா டொமஸ்டிக் ஒர்க்கர் ட்ரேட் யூனியனில் பிரசிடெண்ட்டாக இருக்கேங்க. வீட்டு வேலை செய்கிறவங்களுக்கு நம்ம கர்நாடகாவில் எந்த சலுகையும் இல்லை. அவங்களும் லேபருங்க தான், ஏன்னா அவங்களும் கூலிக்காரங்க தான். அவங்களுக்கு மினிமம் மினிமம் வேஜஸ்னால் அப்படின்னா வேலைக்கேற்ற கூலி, தக்க கூலி அவங்களுக்கு கொடுக்கணும். கவர்மெண்ட்டு வந்து அவங்களே ஒரு தொழிலாளிங்க வந்து எடுத்து அவங்களுக்கு எல்லா சலுகையும் கொடுக்கணுன்றதுக்காக நாங்கள் இந்த மனு பத்திரத்தை திருமதி ரூபகலா சசிதர் அவர்கள் அவர்களுக்கும், திருவாளர் லேபர் ஆஃபீஸர் அவர்களுக்கும், கிரண் சார் அவருக்கும் கொடுத்துருக்காங்க.
ಕಿರಣ್.
நாங்கள் வந்து பதினாறாம் தேதி தர்ணாவுக்காக பர்மிஷன் கேட்டிருந்தோம். இது போல் கவர்மெண்ட் ஆஃபீஸ் இருக்கிறதுனால எங்களுக்கு மினி விதான சௌதாவில் பர்மிஷன் கொடுக்கல. நாங்கள் வெறும் இந்த மனு மனவி மனவி பத்திரம் மட்டும் எடுத்துன்னு போயிட்டு ரெண்டு ஆஃபீஸ்லேயே கொடுத்துட்டு வந்தோம். வீட்டு வேலை செய்கிறவங்க சங்கம் வந்து இங்கே இங்கே ரெண்டாயிரத்தி பன்னெண்டில் யூனியன் ஸ்டார்ட் ஆச்சுங்க. அதுலேருந்து இது வரைக்கும் கோலார் டிஸ்ட்ரிக்டில் சுமார் ரெண்டாயிரம் பேருக்கு மேலே நம்ம யூனியனில் இருக்கிறாங்க. இப்போது ஸ்மார்ட் கார்டு பண்ணாங்க அவங்களுக்கு. நாங்கள் அதில் ஒன்றும் பெனிஃபிட்டு இல்லை. இப்போ ரீசெண்டாக ஈஸ்வரம கார்டு அது பண்ணாங்க. ஈஸ்வரம கார்டில் வெறும் வெறும் ஒரு ஆக்சிடென்ட்டுக்கு மட்டும் தான் இருக்குங்க. அது அடுத்தபடியாக அறுபது வயசு ஆனவங்களுக்கு ஒன்று எந்த சலுகையும் இல்லை அப்படின்றாங்க கவர்மெண்ட்டு. இப்போ அறுபது வயசு ஆ- வீட்டு வேலை செய்கிறவங்க அறுபது வயசு ஆயிட்டவங்க எந்த உதவியும் இல்லாத இருக்கிறாங்க. இதை வந்து கவர்மெண்ட்டு கண்ணோக்கி பார்த்து அறுபது வயசு ஆனவங்களுக்கு கூட எந்த கவர்மெண்ட்ல ஒரு சலுகை கொண்டு வரணும். எல்ஐசி கிடையாதுங்க அவங்களுக்கு, ஸ்மார்ட் கார்டு பண்ணுறதில்ல, அது ஈஸ்ரம கார்டு கிடையாதுங்க. இதனால வயசா அறுபது வயசு ஆனவங்களுக்கு கூட கவர்மெண்ட்டு எந்த சலுகையான கொடுத்து அவங்களையும் ஆதரிக்கணும் அப்படின்ட்டு.